ಮಾಡಿ ಕಮಿಷನರು ಅಲ್ಲಿ ಈ ಒಂದು ವಿಚಾರಣೆ ಹತ್ತಿದ ಮೊದಲ ಬಾರಿಗೆ ಘೋಷಣೆಯನ್ನು ಮಾಡಿ ಅಪ್ಪ ನಂತರ ಹೈಕೋರ್ಟ್ನಲ್ಲಿ ಆದೇಶ ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿಸಿ ವಾಪಸ್ ತಗೋದು ಇವತ್ತು ಒಬ್ಬ

ಅನುಕೂಲ ಆಗುವುದಕ್ಕೆ ಕಮಿಷನ್ ನಾವು ಏನು ನಮ್ಮ ಸದಸ್ಯರು ಎತ್ತಿದಂತಹ ಅವರ ಕ್ರಿಯಾಲೋಪಗಳಿಗೆ ಉತ್ತರ ಹೈಕೋರ್ಟ್ನಲ್ಲಿ ಯಾವುದೇ ಇತಿಹಾಸ ಇಲ್ಲದಂದರೆ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಅಪಾಯ ಮಾಡುವಂತೆ ಕೆಲಸ ನಾವು ಒಂದು ಪಕ್ಷದ ಏಕಪಕ್ಷವಾಗಿ ೀವನ ನಡವಳಿಕೆಯನ್ನು ಖಂಡಿಸಿ ಈ ಚುನಾವಣೆಯ ಪ್ರಕ್ರಿಯೆಯಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ ಕಾರಣ ಇವತ್ತಿನ ಮಹಾನಗರ ಪಾಲಿಕೆ ಮಹಾಪೂರ್ವ ಮತ್ತು ಇಪ್ಪತ್ತು ಮಹಾಪೂರ್ವ ಚುನಾವಣೆ ಸಕ್ರಮವಾಗಿಲ್ಲ ಕಾನೂನು ರೀತಿಯಾಗಿಲ್ಲ ಕೋರ್ಟಿನ ಆದೇಶ ಈಗಾಗಲೇ ಮತ್ತೆ ಹೈಕೋರ್ಟ್ನಲ್ಲಿ ಮಾತ್ರೆ ಕಾರ್ಪೊರೇಷನ್ಗೆ ನೋಟಿಸ್ ಜಾರಿಯಾಗಿದೆ ಇಷ್ಟೆಲ್ಲ ಪ್ರೀತಿಯಲ್ಲೂ ಮೂಲಕ ಅವನಿಗೆ ಅವನ್ನ ಎಲ್ಲ ಹೈಕೋರ್ಟಿನ ವಿಚಾರವನ್ನು ಕಾಯಿಗೆ ತೂರಿ ಕಮಿಷನರ್ ಅವರು ಕೇವಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ನಿರ್ದೇಶನದಂತೆ ಕೇಳಿಕೆ ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಿ ಇಲ್ಲಿ ಬಿ ಜೆ ಪಿಯ ನಾವೇ ಏನು ಹದಿನೆಂಟು ಸದಸ್ಯರಿದ್ದೇವೆ ಬಹುಶಃ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಮಹಾನಗರ ಪಾಲಿಕೆ ಇತಿಹಾಸದ ಇಷ್ಟು ಒಗ್ಗಟ್ಟಾಗಿ ಮೊದಲ ಏನಾಗ್ತಿತ್ತು ಬಿ ಜಿ ನಾಟಿ ಅಂಗಡಿ ಏನಾದರೂ ಮಾಡಿ ಮೊದಲ ಅವರಿಗೆ ಚುನಾವಣ ಎಲ್ಲ ಚುನಾವಣೆ ಸದಸ್ಯರು ಲೋಕಸಭಾ ಸದಸ್ಯರು ಮತ್ತು ನಾವು ಒಗ್ಗಟ್ಟಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ನಗರದಲ್ಲಿ ಒಂದು ರೀತಿ ಭದ್ರವಾಗಿ ಬಂಡೆಗಾರಿನಂತೆ ನಾವು ಮೊದಲ ಶಕ್ತಿ ಪ್ರದರ್ಶನವನ್ನು ಮಾಡಿದ್ದೀವಿ ರಾಜಕೀಯವಾಗಿ ಚುನಾವಣೆ ವ್ಯವಸ್ಥೆಯಲ್ಲಿ ಅವರು ಆದಂಥ ಅನೇಕ ಆದರೆ ಇದನ್ನು ನಾವು ಪುರಸ್ಟಾಗಿ ಸಹ ಚಾಲೆಂಜ್ ಮಾಡಿದ್ದೀವಿ ನಿಶ್ಚಿತವಾಗಿ ನಾವು ನ್ಯಾಯಾಲಯದಲ್ಲಿ ಅವರ ಡಿವಿಷ್ನಲ್ ಕಮಿಷನರ್ ಹೇಳಿಕೆಯನ್ನು ನಾವು ಅಂದು ಕೊಟ್ಟಿದ್ದಾರೆ ನೋಡಿ ಶುರುವಾರ ಹೈಕೋರ್ಟ್ ಆಗಿತ್ತು ಹೈಕೋರ್ಟ್ನಾಗ ಒಂದು ಒಂದು ಪ್ರಕರಣ ಮೀಸರಾಗಿ ವಿಚಾರು ಚುನಾವಣ ಘೋಷಣೆ ಮಾಡಿದ್ರು ದಿಢೀರ್ನ ತಾವೇ ವಾಪಸ್ ಕೊಡ್ತಾರೆ ಅಂದರೆ ಯಾವಾಗಲೂ ಏನು ಚುನಾವಣೆ ಆಗಿದ್ರೆ ಬಿ ಜೆ ಪಿ ಮೆಚ್ಚಿನಲ್ಲಿ ಗೆಲ್ತಿದ್ದಂಥ ಭಯ ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಇವತ್ತು ಆ ತಪ್ಪು ಅಂತ ಮಾಡೋದು ಇವತ್ತು ನಮ್ಮ ಹಬ್ಬದ ಹಿರಿಯ ಸದಸ್ಯ ಹಿರಿಯ ನಂತರ ಆರೋಗ್ಯ ಅವರಿಗೆ ಒತ್ತು ಮಾಡಿಕೊಂಡು ಈ ಚುನಾವಣೆ ಘೋಷಣೆ ಮಾಡಿ ಆರ್ಸಿ ಅವರಿಗೆ ನಮ್ಮ ಪಕ್ಷದ ಉಭಯ ಅಧ್ಯಕ್ಷರು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಎಲ್ಲರಿಗೂ ನೇರವಾಗಿ ಚುನಾವಣೆ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು ಸರಿಯಾದ ಹಾಸಿಯೋರು ಅವ್ರಿಗೆ ಉತ್ತರ ಕೊಡಬೇಕು ಮರಿ ಕೊಟ್ಟಾರೆ ಅವಗಲನೆಗಾಗಿ ತರ್ತೀನಿ ಅಂದರೆ ಡಿ ಸಿ ಬರ್ತಾರೆ ಆದರೆ ಯಾವುದನ್ನು ಯಾವುದೇ ಪ್ರಶ್ನೆ ನಾವು ಕೇಳದಾಗ ಅವರು ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾಹಿತಿ ಮೊದಲೇ ನಾವು ಮಾಹಿತಿ ಕೊಡೋಕ್ಕಾಗಿ ಉತ್ತರ ಕೊಡೋದಾಯ್ತಿ ಕೊಟ್ಟಿಲ್ಲ ಅದಕ್ಕೆ ಆಸಿಯವ್ರು ಒಂದು ಚಾಲ್ ಏಕ ಪಕ್ಷವಾಗಿ ಈ ಚುನಾವಣೆಗೆ ರಾಜ ಪಕ್ಷಕ್ಕೆ ಅನುಗುಣವಾಗಿ ಈ ಚುನಾವಣೆಯನ್ನು ಸರ್ ಕೋರ್ಟ್ದಿಂದ ಹೈಕೋರ್ಟ್ದಿಂದ ಯಾವನು ಕರೆದಿದ್ದಾರೆ ಕೋರ್ಟ್ ನೇಮಕ ವಿಚಾರ ಏತಕ್ಕೆ ಅವರು ವಿಚಾರಣೆ ಸಂಪೂರ್ಣ ಕೋರ್ಟ್ ಚಿತ್ತಾ ಮಾಡಲೇ ಹೈಕೋರ್ಟ್ ನ್ಯಾಯಾಧೀಶರು ಪ್ರಮಾಣ ವಚನ ಮಾಡಿದರು ಇವತ್ತಿನ ಚುನಾವಣೆಗೆ ಕೋರ್ಟ್ ನೇಮಕ ಬಡಿ ಚುನಾವಣೆಯನ್ನು ಘೋಷಿಸೋಣ ಸರ್ ಶುರುವಾದರೂ ಹೊರಗೆ ಕಾರ್ಯ ಆಗಿ ಸಿ ಇದು ಒಂದು ಚುನಾವಣಾ ಪ್ರಕ್ರಿಯೆ ಆಗಬೇಕು ಕೋರ್ಟ್ ಸಹ ನೇರವಾಗಿ ಹೈಕೋರ್ಟ್ ಮೂಲಕವೇ ಸಂಪೂರ್ಣಕ್ಕೆ